ಒಂದು ನಿಮಿಷ ಇಟ್ಕೊಳ್ಳಿ.
ಎರಡು ಪ್ಲೇಟ್ ಯಾರೋ ಎರಡು ಕೊಡೋದು ಯಾರಪ್ಪ ಯಾರು
ಆಶೀರ್ವಾದ
ಎರಡು ಹೊಟ್ಟೆ ಇಟ್ಕೋಬಾರ್ದವ ನೀವು ಇಟ್ಕೋ.
ಆಗಲ್ಲ, ಜನ ಆಯ್ತು ತಳ್ಬಿಟ್ಟಾರ ಅಂತೇಳಿ.
ಬನ್ನಿ, ನಿಧಾನಕ್ಕೆ ಬನ್ನಿ, ನಿಧಾನಕ್ಕೆ. ಅಲ್ಲ, ಇಸ್ಕೊಳ್ಳಿ, ಕೊಡ್ತಾರೆ, ಇಸ್ಕೊಳ್ಳಿ.
ನಡ್ರಿ ನಡ್ರಿ ನೀವು ನಡ್ರಿ, ಗಾಡಿ ಬಿಡ್ಬಾರ್ದು ನೀವು.
ಫಸ್ಟ್ ಇಸ್ಕೊಳ್ಳಿ, ಪ್ರಸಾದ ಇಸ್ಕೊಳ್ಳಿ, ಕೊಡ್ತಾರೆ. ಇರಿ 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 ಯಜಮಾನ್ರೆ, ಈ ಕಡೆ ಈ ಕಡೆ ಬನ್ನಿ, ಈ ಕಡೆ ಇಳಿರಿ, ನಿಧಾನ ಕೇಳ್ಕೊಳ್ಳಿ.
ಅವಾಗ ಜೋರ್ ಮಾಡಿಕೊಂಡು ಅಲ್ಲಿ ನಡಿ ಕೂತ ಅಮ್ಮ, ನಡಿ ಅಮ್ಮ, ಕೂತ ನಡಿ ಅಮ್ಮ. ನೀವು ಬೇರೆ ನಾಟಕ ಆಡ್ತಾವ ಕಳಿಸ್ತೀನಿ ಅದಕ್ಕೆ ಅವ್ರ ಬೆಳಗಿನ ಅಯ್ಯೋ ಬಾರಪ್ಪ, ನೀವು ಹೊಡಿ ಬರೀ ನಾಟಕ.
ನಾಟಕ ಬುದ್ಧಿ.
ನೀವೇನೇ ಬಡ್ಕೊಂಡು ಹಣೆ ಬರೋದು ಯಾವ ಲೈವಲ್ಲಿ ಹಾಕ್ತಾರೆ ಆಮೇಲೆ ಬೈತಾರೆ ನೋಡಿದ್ರಪ್ಪ, ಯಾರು ಬೈಕೆ ಹೊಡಿ ದಯವಿಟ್ಟು ನನ್ನ ನೋಡಿ. ನೀವೇನೇ ಬಡ್ಕೊಂಡು ಹಣೆ ಬರ ನಮ್ಮ ನಮ್ಮ ಜನ ಬದಲಾಗಲ್ಲ. ಬದಲಾಗ್ತಾರ ಬದಲಾಗ್ತಾರ ಮೆಸೇಜ್ ಮಾಡೋ ಬಿಡಲ್ಲ, ಫೋನ್ ಮಾಡೋ ಬಿಡಲ್ಲ,
ಅಲ್ಲಿ ಕೂತಿರ್ರಿ, ಬರ್ತಾರೆ.
ಬಾಯಿ
ಬನ್ನಿ ಅಣ್ಣ ಆ ಕಡೆ.
ಗಂಡ ಮನೆ ಬಗ್ಗೆ ಯೋಚನೆ ಮಾಡೋ ಬಿಡಲ್ಲ.
ಯಾವ
ನಾವು ಇಷ್ಟು ಜನ ಬಡ್ಕೊಂತೀವಿ. ಏ ಅಮ್ಮ, ಖಾಲಿ ಬಿಡ್ಬೇಡಿ, ಸುಮ್ಕಿರಿ, ದೊಡ್ಡರು ನೀವು, ಸುಮ್ಕಿರಿ.
ನಾನು ಬಂದು ಬೆಳಗ್ಗೆ ಬಂದೆ, ಬಂದಲ್ಲ ಹತ್ತು ಗಂಟೆಗೆ ಬಂದೆ, ಹತ್ತುವರೆಗೆ.
ನೋಡಿ ಇಲ್ಲ ಅಪ್ಪ, ಯಾವ ಊರ ಬಂಗಾರ ಇದು?
ಚಂದ್ರ ಬಣ್ಣ
ಬರಲಿ
ಬರ
ಚನ್ನರಾಯಪಟ್ಟಣ. ನಿನ್ನ ಮೂಗನ ಮೂಗ್ ಕೊಯ್ಬಿಡ್ತೀನಿ ನಿನ್ನ, ಹಂಗಾಡ್ಬಿಡ್ತೀನಿ. ಅದೇ ಅದೇ ಮಾಡ್ಕೊಂಡು ಎಕ್ಸಾಮ್ ಬೈತೀನಿ ಮತ್ತೆ.
ಇಲ್ಲ ಬುದ್ಧಿ.
ತಿಂತಾರೆ ಮಗನೇ. ಅವ್ವ ಈ ಕಡೆ ಬಾಯ್ಲಿ ನೋಡಿಲಿ, ಅವ್ವ
ಜಾಗ ಬಿಡಿ,
ಬರ್ರಿ, ಪ್ರಸಾದ ಕೊಡಿ, ಜಾಗ ಬಿಡ್ರಿ,
ಪ್ರಸಾದ ಕೈಲಿ
ಪ್ರಸಾದ ಕೊಡ್ತಿದ್ದಾರೆ, ಜಾಗ
ಇನ್ನೂ
ತಾಯಿ
ಬಿಡಿ, ಆಮೇಲೆ ನಮಸ್ಕಾರ ಮಾಡ್ರಿ ನೀವು.
ಟೈಮ್ ಇದೆ.
ಆಶೀರ್ವಾದ ಮಾಡಿಲಿ. ಪ್ರಸಾದಕ್ಕೆ ಒಂದು ಮುಟ್ಟು ಮುಟ್ಟು ಪ್ರಸಾದ, ಅದಕ್ಕೆ ತಿನ್ಬೇಡ ಬಾವ. ಎಲ್ಲರೂ ಬೈಯಕ್ಕಾಗಲ್ಲ, ಆ ಕಡೆ ಬನ್ನಿ.
ಆ ಕಡೆ ಹೋಗವ. ಹಾ ಹಾ ಆಗ್ಲಿ,
ಪೌರ ಕಾರ್ಮಿಕರ ಬಹಳ ಸಂತೋಷ ಇಲ್ಲ ಅಂದ್ರೆ ಒಂದ್ಸರಿ ಪೌರ ಕಾರ್ಮಿಕರು ಜೋರ ಹೊಡಿರಪ್ಪ.
ಕೊಡೋಣ.
ಯಾಕಂದ್ರೆ ಅವರಿಲ್ಲ, ಅವ್ರು ಕ್ಲೀನ್ ಮಾಡೋಕ್ಕಾಗಲ್ಲ. ನಾವು ನಾವು ಎಸಿತೀವಲ್ಲ ಅವರೇ ಬಾಚೋದು. ನಮಗೆ ಅನುಭವ ಆಯ್ತು, ನಾವು ಬಾಚ್ತೀವಲ್ಲ ಇಲ್ಲಿ ಡೈಪರ್ಗಳನ್ನೆಲ್ಲ.
ಬನ್ನಿ, ಈ ಕಡೆ ಬನ್ನಿ.
ಬನ್ನಿ, ಮುಂದೆ ಬನ್ನಿ, ಹಾಗೆ ಮುಂದೆ ಬನ್ನಿ, ಹಾಗೆ
ಹೊಡಿ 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 ಹೊಡಿ
ಮುಂದೆ ಬನ್ನಿ.
ಅಷ್ಟೇ. ಮಾವ ಅನ್ಲಿಲ್ಲ ಅವ್ನು, ನಿನ್ನ ತಂಗಿಯಿಂದ ಅಣ್ಣ ಅಂದ ಅವನು ಮಾವ ಅನ್ಲಿಲ್ವಾ?
ಮಾವ ಅನ್ಬೇಡ. ಓ ಮಾವ,
ಚೆನ್ನಾಗಿ ಓದಿಪ್ಪ, ಚೆನ್ನಾಗಿ ಓದಿ.
ಇಳಿದು ಹೋಗು.
ಎಷ್ಟು? ಹದಿನಾರು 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 ಎಪ್ಪತ್ತು.
ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ, ಹಾಗೆ ಚೂರು ಜಾಗ ಬಿಡಿ, ಅಲ್ಲಿ ಜಾಗ ಬಿಡಿ, ಹೋಗೋರಿ, ಜಾಗ ಬಿಡಿ.
ನೋಡಿ, ಪ್ರತಿಯೊಬ್ಬರು ಪ್ರಸಾದ ತಿಂತಾರ ಪ್ಲೇಟ್ಗಳನ್ನ ದಯವಿಟ್ಟು ಡಸ್ಟ್ಬಿನ್ಗೆ ಅಥವಾ ಹಳ್ಳದ ಹತ್ರ ಅಲ್ಲ ಹಾಕಿ. ಎಲ್ಲಿ ಬೇಕಾದ್ರೆ ದಯವಿಟ್ಟು ಪ್ಲೇಟ್ಗಳು ಎಸಿಬೇಡಿ. ಅಲ್ಲಿ ಡ್ರಮ್ ಅಲ್ಲಿ ನೀರ್ ತುಂಬಿಸಿದಾರೆ, ಅಲ್ಲೇ ಕೈ ತೊಳ್ಕೊಂಡ್ ಬರ್ಬೇಕು.
ಬನ್ನಿ, ಮುಂದೆ ಬನ್ನಿ, ಹಾಗೆ.
ಡೈಲಿ ಮಧ್ಯಾಹ್ನ ಅನ್ನ ಪ್ರಸಾದ ಇರುತ್ತೆ. ಅನ್ನ ಪ್ರಸಾದಕ್ಕೆ ಯಾರ ದಾನಿಗಳಿದ್ರೆ ಅಥವಾ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಯಾರ ದಾನಿಗಳಿದ್ರೆ ಅಮ್ಮನ ಹೆಸರಲ್ಲಿ ಉಂಡಿಗೆ ಕಾಣಿಕೆ ತಲುಪಿಸ್ಬೇಕು.
ಎಲ್ಲಿ ಕರಿಕಂದ ಎಲ್ಲಿ ಕಂದ?
ಬನ್ನಿ, ಮುಂದೆ ಬನ್ನಿ, ಹಾಗೆ ಮುಂದೆ ಬನ್ನಿ.
ಅಣ್ಣ. ಹಾಂ.
ಕೊಡ್ರಿ ಕೊಡ್ರಿ, ಕೊಡಿ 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 ಕೊಡಿ, ಹಾಗೆ ಮುಂದೆ ಬನ್ನಿ, ಮುಂದೆ ಬನ್ನಿ ಹಾಗೆ.
One plus nine series.
ಇದು ಮಾಡ್ಕೊಂಡು ನೈನ್ತಲ್ಲಿ ನೈಂಟಿ ನೈನ್.
ಹಾಂ.
ನೋಡಿ, ಏನು ಹೇಳ್ತಾರಲ್ಲ ನನ್ನ ಮಗಳು.
ಹೇಳಿ.
ಹೇಳಪ್ಪ.
ನಾನು ದೇವ್ರ ಫೋಟೋನ ನೋಡಿ ಕೈ ಮುಕ್ಕೊಂಡು, ಅಮ್ಮ ನನಗೆ ನೈನ್ತಲ್ಲಿ ಫಸ್ಟ್ ಕ್ಲಾಸಿಗೆ ಬರ್ಬೇಕಮ್ಮ ಅಂತ ಪಬ್ಲಿಕ್ ಎಕ್ಸಾಮ್ ಬರ್ದಿದ್ದು.
ಹೇಳಿ ಸರ್.
ಇರ್ಲಿ, ಮುಗಿಲಿ, ಇನ್ನೊಂದ್ಸತಿ.
ಮುಂದೆ ಬನ್ನಿ.